ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮರ್ಸ್ ಎಲ್ಲ ಇವಾಗ ಅಪ್ಸ್ಟ್ಯಾಂಡಿಂಗ್ನಲ್ಲಿದ್ದಾರಲ್ಲ, ಹೆಂಗ್ ಕಂಡುಹಿಡಿಯೋದು ಇವಾಗ?
ಅಯ್ಯೋ, ನಾನು ಪ್ರಯತ್ನ ಪಡ್ತಿದ್ದೀನಿ ಬಾವ.
ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಏಯ್, ಚೆನ್ನಾಗಿ ಓದಿ ಕಿದ್ ದಬಾಕಿ ಜಿಲ್ಲಾಧಿಕಾರಿ ಆಗು ಅಂತಂದ್ರೆ ತನಿಖಾಧಿಕಾರಿ ಆಗ್ತೀನಿ ಅಂತೆಲ್ಲೋ ಲೊಡ್ ಲೊಡ್ಕೆ. ಏನು ಬೇಕಾಗಿಲ್ಲ, ಸುಮ್ಮನೆ ಓದ್ಕೊ ನೀನು. ಬೇಕು ಅಂದಾಗ ನಾನೇ ಮತ್ತೆ ಫೋನ್ ಮಾಡ್ತೀನಿ, ಸಹಾಯ ಕೇಳ್ತೀನಿ, ಆಯ್ತಾ?
ಸರಿ ಬಾವ, ಬಾಯ್.
ಹ್ಞೂ. ಕಾಗೆ ಹಾರಾಟ ಆಗಿಲ್ವಂತೆ ಈ ವಿಷಯದಲ್ಲಿ. ಮೀನಾ, ನನ್ನ ಅನುಮಾನ ನಿಜ ಆಗೋಯ್ತು ಕಣೆ.
ಏನ್ ಅನುಮಾನ ರೀ?
ನನ್ನ ಪ್ರಕಾರ ಈ ಫೋನ್ನ ದೇಪಿದ್ದ ದೇಪಿಷ್ಟು ಗುಂಗ್ರಿನೇ.
ಅಲ್ಲ ರೀ, ಅವ್ರು ಯಾಕೆ ನಿಮ್ಮ ಮೊಬೈಲ್ನ ಕದೀತಾರೆ?
ಕಾರಣ ಏನು ಅಂತ ಗೊತ್ತಿಲ್ಲ ಹೆಂಡ್ತಿ, ಆದರೆ ತೊಂಬತ್ತೊಂಬತ್ತು ಪರ್ಸೆಂಟು ಅವಳೇ ದೇಪಿರೋದು.
ಇಲ್ಲ ರೀ, ಅಲ್ಲ ಮನೆಯವರಾಗಿ ಮನೆಯವ್ರ ಮೊಬೈಲ್ನ ಹೆಂಗ್ರಿ ಕದೀತಾರೆ?
ಒಂದು ಕೆಲಸ ಮಾಡು, ನೀನು ಆದಷ್ಟು ಬೇಗ ಒಂದು ಮಗು ಮಾಡ್ಕೊಂಬಿಡು.
ಯೋ.
ಮತ್ತು ಇನ್ನೇನೇ, ಮಗು ಹೋದ್ರೆ ಅಟ್ಲೀಸ್ಟ್ ದೊಡ್ಡೋಳಾಗ್ತೀಯ, ಇಲ್ಲಾಂದ್ರೆ ನೀನೇ ಮಗು ಥರ ಆಡ್ತಾ ಇರ್ತೀಯಲ್ಲಿ.
Aase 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 Aase.